ಜನವರಿ 22ರಂದು ರಾಮಲಲ್ಲನ ಮೂರ್ತಿ ಪ್ರತಿಷ್ಠಾಪನೆ ನಡೆಯುತ್ತಿದೆ. ಇಡೀ ದೇಶಕ್ಕೆ ಅತಿ ಸಂತೋಷದ ದಿನ. ಆ ದಿನ ರಾಜ್ಯದಲ್ಲೂ ರಜೆ ನೀಡುವಂತೆ ಮಾಜಿ ಸಚಿವ KS Eshwarappa ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕರ್ನಾಟಕದ ಜನರು ಕೂಡ ಟಿವಿ ಮುಖಾಂತರ ನೋಡುವ ವ್ಯವಸ್ಥೆಯಾಗಬೇಕು. ಹಾಗಾಗಿ 22ನೇ ತಾರೀಕು ರಜೆ ಘೋಷಣೆ ಮಾಡಬೇಕು ಅಂತ ಈಶ್ವರಪ್ಪ ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದ್ರು.
ಗುಲಾಮಗಿರಿಯಿಂದ ಪ್ರಭು ಶ್ರೀರಾಮಚಂದ್ರನ ಮಂದಿರವನ್ನ ಮುಕ್ತ ಮಾಡಿ ಯಾರೋ ಒಬ್ಬ ವಿದೇಶಿ ಬಾಬರ್ ನಮ್ಮ ದೇಶಕ್ಕೆ ಬಂದು ಬಾಬರ್ ಮಸೀದಿ ಅಂತ ಹೇಳ್ತಾ ಇದ್ದಂಥ ಆ ಮಸೀದಿರು ಕೂಡ ರಾಮ ಭಕ್ತರು ಧ್ವಂಸ ಮಾಡಿ ನಾಡ್ದು 22ನೇ ತಾರೀಕು ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾ ಇರೋದು ಇಡೀ ಪ್ರಪಂಚದ ನೂರಾರು ಕೋಟಿ ರಾಮ ಭಕ್ತರಿಗೆ ಅತಿ ಸಂತೋಷದ ದಿನ. ಹಾಗಾಗಿ ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರನ ಮಂದಿರ ಆಗ್ತಾ ಇರೋಂಥ ಈ ಸಂದರ್ಭದಲ್ಲಿ 22ನೇ ತಾರೀಕು ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ದಯವಿಟ್ಟು ಕರ್ನಾಟಕ ರಾಜ್ಯವನ್ನು ಕೂಡ ಅವತ್ತು ರಜಾ ಘೋಷಣೆ ಮಾಡಿ ರಾಜ್ಯದ ಎಲ್ಲ ರಾಮಭಕ್ತರು ಕೂಡ ಅಯೋಧ್ಯೆಯಲ್ಲಿ ನಡೀತಾ ಇರೋಂಥ ಅಂಶ ನಾವು ಅಲ್ಲಿ ಹೋಗಿ ನೋಡಕ್ ನಮ್ಗೆ ಆಗದಿದ್ರು ಕೂಡ ನಮಗೆ ಗೊತ್ತಿಲ್ಲದಂಗೆ ಎಲ್ಲ ಟಿವಿಗಳು ಕೂಡ ಇವತ್ತು ಪ್ರಸಾರ ಮಾಡ್ತಾ ಇದ್ದಾರೆ. ಏನೇ ನಡೀತಾ ಇದೆ, ಏನೇ ನಡೀತಾ ಇದೆ, ನಿಮಿಷ ನಿಮಿಷಕ್ಕೂ ಕೂಡ ಅಯೋಧ್ಯೆಯಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ನಿಜಕ್ಕೂ ಕೂಡ ಎಲ್ಲ ಟಿವಿನಲ್ಲೂ ಕೂಡ ಪ್ರಸಾರ ಆಗ್ತಾ ಇರೋದಕ್ಕೆ ನಾನು ಅವರೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಮತ್ತು ವಿಶೇಷವಾಗಿ 22ನೇ ತಾರೀಕು ರಾಮ ಮಂದಿರದ ಆ ಒಂದು ಜಾಗದಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇರೋಂಥ ಸಂದರ್ಭ ಇಡೀ ವಿಶ್ವವೇ ನೋಡ್ತಾ ಇರೋಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಜನನೂ ಕೂಡ ಅದನ್ನು ಕನಿಷ್ಠ ಟಿವಿ ಮುಖಾಂತರ ನೋಡೋದಕ್ಕೆ ಅವಕಾಶಗಳಾಗಬೇಕು. ಅದಕ್ಕೋಸ್ಕರ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಸಚಿವ ಸಂಪುಟದ ಎಲ್ಲ ಸದಸ್ಯರಿಗೂ ಕೂಡ ನಾನು ಪ್ರಾರ್ಥನೆ ಮಾಡ್ತೇನೆ. 22ನೇ ತಾರೀಕು ದಯವಿಟ್ಟು ಆ ಒಂದು ರಾಮ ಮಂದಿರದ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇರೋದನ್ನ ವೀಕ್ಷಣೆ ಮಾಡೋದಕ್ಕೆ ಸಂತೋಷದಿಂದ ಎಲ್ಲರೂ ಕೂಡ ಭಾಗವಹಿಸೋದಕ್ಕೆ ರಜಾ ಘೋಷಣೆ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಒಂದ್ ಕಡೆ ಒತ್ತಾಯ ಮಾಡ್ತೇನೆ, ಒಂದ್ ಕಡೆ ಪ್ರಾರ್ಥನೆ ಮಾಡಬಾರ್ದು ಅಂತ ಒತ್ತಾಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಇದು ಮೊದಲನೇದು. ಎರಡನೇದು, ಟಿವಿನಲ್ಲಿ 99 ಭಾಗ ಈಗ ಅಯೋಧ್ಯೆಯ ವಿಚಾರವನ್ನ ಎಲ್ಲ ಟಿವಿನಲ್ಲೂ ತೋರಿಸ್ತಾ ಇದ್ದಾರೆ. ಇಡೀ ಪ್ರಪಂಚದ ದೇಶಗಳಿಂದ ಬರಂತ ಜನ ಯಾರು ಹೇಗೆ ಬರ್ತಾ ಇದ್ದಾರೆ, ಭಾರತದ ಮೂಲೆ ಮೂಲೆಗಳಿಂದ ಅಯೋಧ್ಯೆಗೆ ರಾಮನ ಪ್ರತಿಷ್ಠಾಪನೆ ನೋಡಕ್ಕೆ ಹೇಗೆ ಬರ್ತಾ ಇದ್ದಾರೆ ಮತ್ತು ಏನೇನು ಸಾಮಗ್ರಿಗಳನ್ನ ಹೊತ್ಕೊಂಡು ಬರ್ತಾ ಇದ್ದಾರೆ ಬೇರೆ ಬೇರೆ ಭಾಗಗಳಿಂದ. ಅನೇಕರು ಮೋಟರ್ ಸೈಕಲ್ ಬೆಳಿಗ್ಗೆ ಟಿವಿ ನೋಡ್ತಾ ಇದ್ದಾನೆ, ಸ್ಕೇಟಿಂಗ್ ಅಲ್ಲಿ ಒಬ್ಬ ಹೋಗ್ತಾ ಇದ್ದಾನೆ, ಜೈ ಶ್ರೀರಾಮ್ ಅಂತ. ಈ ರೀತಿ ಪ್ರಪಂಚದ ಎಲ್ಲ ರಾಷ್ಟ್ರಗಳಿಂದ ಭಾರತದಿಂದನೂ ಕೂಡ ಒಂದು ಒಳ್ಳೆ ವಾತಾವರಣ ಸೃಷ್ಟಿಯಾಗಿದೆ. ರಾಮನ ಬಗ್ಗೆ ಜಪ ಮಾಡ್ಕೊಂಡಿರೋದು, ರಾಮ ಭಜನೆ ಮಾಡ್ತಿರೋದು, ರಾಮ ಪೂಜೆ ಮಾಡ್ತಾ ಇರೋದು, ರಾಮನ ಹೆಸರಲ್ಲಿ ಹೋಮ ಹವನಗಳು ನಡೀತಾ ಇರೋದು, ಇದು ಇಡೀ ಪ್ರಪಂಚಕ್ಕೆ ನೆಮ್ಮದಿಯನ್ನು ಕೊಡ್ತಾ ಇರೋಂಥ ಸಂದರ್ಭ. 22ನೇ ತಾರೀಕು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೀಪಾವಳಿ ರೂಪದಲ್ಲಿ ಇದನ್ನು ಆಚರಣೆ ಮಾಡಬೇಕು, ಪ್ರತಿ ಮನೆಯಲ್ಲೂ ಕೂಡ ಐದೈದು ದೀಪಗಳನ್ನು ಹಚ್ಚಬೇಕು, ಈ ರೀತಿ ಅವ್ರು ಹೇಳ್ತಾ ಇರೋದು ನಿಜಕ್ಕೂ ನಮ್ಮೆಲ್ಲರಿಗೂ ಸಂತೋಷ. ಅದಕ್ಕಲ್ಲಿ ಈ ದೇಶದ ಜನ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. ನಾವು ಪ್ರತಿ ಮನೆಗೂ ಕೂಡ ಅಯೋಧ್ಯೆಯಿಂದ ಬಂದಿರಂತಹ ಪವಿತ್ರವಾದ ಮಂತ್ರಾಕ್ಷತೆಯನ್ನು ತಗೊಂಡು ಕೊಟ್ಟಾಗ ಆ ಜನ ಮಂತ್ರಾಕ್ಷತೆಯನ್ನು ಕೊಡಕ್ ಹೋದಂತ ನಮಗೇನೆ ಪಾದವನ್ನು ತೊಳೆದು ಪೂಜೆ ಮಾಡುವಂತ ಪ್ರಯತ್ನ ನಡೆಸಿದ್ರು. ಅವ್ರ ಖಾಲಿ ಬಿದ್ದು ದಯವಿಟ್ಟು ಹಿಂಗೆಲ್ಲ ಮಾಡಬೇಡಿ, ನೀವು ರಾಮನ್ ಭಕ್ತರೇ, ನಾವು ರಾಮನ್ ಭಕ್ತರೇ, ನೀವೆಲ್ಲ ಪಾದ ತೊಳೆದು ದಯವಿಟ್ಟು ನಮಗೆ ಒಂದು ಅಪಚಾರ ಮಾಡಬೇಡಿ ಅಂತ ಎಷ್ಟು ಪ್ರಾರ್ಥನೆ ಮಾಡ್ಕೊಂಡ್ರು ಕೂಡ ರಾಮನ್ ಭಕ್ತರು ಅನೇಕರು ಕೇಳಲಿಲ್ಲ. ಇಂಥ ಒಂದು ಭಕ್ತಿಯ ವಾತಾವರಣ ರಾಮನ ಹೆಸರು ಹೇಳ್ಕೊಂಡು ಹೋದ್ರೇನೆ ಇವತ್ತು ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ಇರುವಂತಹ ಸಂದರ್ಭದಲ್ಲಿ ದಯವಿಟ್ಟು ರಾಜಕಾರಣದ ಅಂಶವನ್ನ ಇನ್ನೊಂದು 2-3 ದಿನ, ಇವತ್ತು ತಾರೀಕು 19, 19, 20, 21, 22, ಇವು 4-5 ದಿನ ಒಬ್ಬರ ಮೇಲೆ ಒಬ್ಬರು ಟೀಕೆ ಮಾಡೋದು ಬಿಟ್ಬಿಟ್ಟು ರಾಮನ ಬಗ್ಗೆನೇ ಚಿಂತನೆ ಮಾಡೋಣ, ಇಲ್ಲ ಮೌನವಾಗಿರೋಣ. ಇನ್ನು ಈ 4-5 ದಿನ ಯಾವುದೇ ಕಾರಣಕ್ಕೂ ಕೂಡ ಒಬ್ರಿಗೊಬ್ರು ಟೀಕೆ ಮಾಡಿಕೊಂಡು ಇದರಲ್ಲಿ ರಾಜಕಾರಣ ಬೆರೆಸಿ ಕೆಸರಾಚಾರ ಮಾಡಿಕೊಂಡು ಸಣ್ಣವರಾಗಂತ ಪ್ರಯತ್ನ, ಅದು ರಾಮನ ಪರವಾಗಿ ಮಾತಾಡೋರಿರ್ಬೋದು, ರಾಮನ ವಿರುದ್ಧ ಮಾತಾಡೋರಿರ್ಬೋದು, ಯಾರೂ ರಾಜಕಾರಣವನ್ನ ಈ 4-5 ದಿನ ಮಾತಾಡೋದು ಬೇಡ ಅನ್ನೋಂಥ ಪ್ರಾರ್ಥನೆ ಕೂಡ ನಾನು ಈ ಸಂದರ್ಭದಲ್ಲಿ ಮಾಡೋಕೆ ಇಷ್ಟಪಡ್ತೇನೆ.
ಸರಿ, ಮೊನ್ನೆ ರಾಹುಲ್ ಗಾಂಧಿ ಭಾರತ ನ್ಯಾಯ ಜೋಡೋ ಯಾತ್ರೆಯಲ್ಲಿ ಹೇಳ್ತಿದ್ದಾರೆ, ಯಾವ ಕಾರಣಕ್ಕೂ ನಾವು ಹೋಗಲ್ಲ, ಇದು ಪಕ್ಕಾ ಬಿಜೆಪಿ ಕಾರ್ಯಕ್ರಮ, ಇದು ಮೋದಿ ಕಾರ್ಯಕ್ರಮ, ಇದರಲ್ಲಿ ಹೋಗೋ ಪ್ರಶ್ನೆ ಇಲ್ಲ ಅಂತ ಅದನ್ನೇ ಉಳಿದಂತ ನಾಯಕರು ಕೂಡ ರಿಪೀಟ್ ಮಾಡ್ತಿರುವಂಥದ್ದು. ಹಾಗಾಗಿ ನಿಮ್ಮ ಈ ಒಂದು ಮನವಿ ಅಥವಾ ಈ ಅಪೀಲ್.
ಭಾರತವನ್ನು ಯಾವುದೇ ಕಾರಣಕ್ಕೂ ಹೊಡಿಬೇಡಿ, ಭಾರತಾಂಬೆಯನ್ನು ಸೀಳೋಕ್ಕಿಂತ ಮುಂಚೆ ನನ್ನನ್ನು ಬೇಕಾದ್ರೆ ಸೀಳಿ, ಭಾರತಾಂಬೆಯನ್ನು ಹೊಡಿಬೇಡಿ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದರು. ಅವ್ರ ಮಾತನ್ನು ಮೀರಿ ಹಿಂದೂಸ್ತಾನ ಪಾಕಿಸ್ತಾನ ಆಗೋಯ್ತು. ಇದಕ್ಕೆ ಪ್ರಮುಖವಾದ ಕಾರಣ ರಾಹುಲ್ ಗಾಂಧಿಯವರ ರಕ್ತದಲ್ಲಿರುವಂತ ನೆಹರು ಕುಟುಂಬದ ರಕ್ತ. ಅದಕ್ಕೋಸ್ಕರ ಭಾರತ್ ಜೋಡೋ ಅಂತ ಅನ್ಕೊಂಡು ಬಾಯಲ್ಲಿ ಹೇಳ್ಕೊಂಡು ಹೊರಟ್ರೆ ಆಗಲ್ಲ. ಭಾರತ್ ಜೋಡೋ ಅನ್ನೋಂಥ ಕಾರ್ಯ ಇವತ್ತು ಪಾಕಿಸ್ತಾನದಲ್ಲಿರುವಂಥ ಅನೇಕ ಭಾಗದಲ್ಲೂ ಕೂಡ ಪ್ರಭು ಶ್ರೀರಾಮಚಂದ್ರನ ಮಂದಿರಗಳಿದೆ. ಈ ದೇಶದ ಅನೇಕ ದೇವಸ್ಥಾನಗಳು ಅಲ್ಲಿದೆ. ಅಲ್ಲಿರುವಂಥ ಹಿಂದೂಗಳು ಕೂಡ ಈ